ನಿಮ್ಮ ಫ್ಯಾಮಿಲಿ ಬಗ್ಗೆ ಮಾತನಾಡೋದಾದ್ರೆ ಅಪ್ಪ ಅಮ್ಮ ಇಬ್ರು ಕೂಡ ಆರ್ ಎಸ್ ಎಸ್ ನಲ್ಲಿ ಇದ್ದಂಥವ್ರು. ಸೊ ನೀವು, ನಾನ್ ಕೇಳಿದೀನಿ, ನೀವು ಹನ್ನೆರಡು ವರ್ಷಕ್ಕೇನೆ ನೀವು ಡಿ ಸಿ ಅನ್ನ ಪ್ರಶ್ನೆ ಮಾಡಿ ಅದು ಮಾಧ್ಯಮದಲ್ಲೆಲ್ಲ ಫುಲ್ ಚರ್ಚೆ ಆಗಿತ್ತಂತೆ. ಏನ್ ಕೇಳಿದ್ರಿ ನೀವು ಅವಾಗ? ಏನ್
ಜನಸಂಘದಲ್ಲಿ ಹೋರಾಟ ತಗೊಂಡಿದ್ರು.
ಓಕೆ.
ಸೀಮೆಎಣ್ಣೆ ಸಿಗ್ತಿರ್ಲಿಲ್ಲ ಆಗ, ಮತ್ತೆ ಕರೆಂಟ್ ಎಲ್ಲ ಅಷ್ಟಿರ್ಲಿಲ್ಲ, ಆಗಾಗ ಕಟ್ಟಾಗ್ತಿತ್ತು.
ಹ್ಮ್ ಹ್ಮ್ ಓ, ಕರೆಂಟ್ ಇಲ್ಲ ಅನ್ನೋದಕ್ಕೋಸ್ಕರ ಪ್ರೊಟೆಸ್ಟಾ?
ಒಂದು ಒಂದು ಕಡೆಯಲ್ಲಿ ಕರೆಂಟ್ ಸರಿಯಾಗಿ ಪ್ರಮಾಣದಲ್ಲಿ ಕೊಡ್ತಾ ಇರ್ಲಿಲ್ಲ ಆಗ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಇನ್ನೊಂದು ಕಡೆಯಲ್ಲಿ ಸೀಮೆಎಣ್ಣೆ ಇಲ್ಲ, ಸೀಮೆಎಣ್ಣೆ ಇಲ್ಲವೇ ಇಲ್ಲ.
ಸೀಮಣೆ ಅಂದ್ರೆ ಸೊಸೈಟಿ.
ಹೀಗೆ ಸೊಸೈಟಿಯಿಂದ ಮತ್ತೆ ಅಂಗಡಿಯಲ್ಲೆಲ್ಲ ಸೀಮೆಎಣ್ಣೆ ಸಿಕ್ತಿತ್ತು, ಸೀಮೆಎಣ್ಣೆನೇ ಇರ್ತಿರ್ಲಿಲ್ಲ ಆಗ.
ಓಕೆ. ಹ್ಮ್ ಹ್ಮ್
ಎಲ್ಲ ಇದೆಲ್ಲ ಬತ್ತಿ ಎಲ್ಲ ಹಾಕಿ ದೀಪ ಎಲ್ಲ ಬಡವರಿಗೆ ಬೇಕಾಗ್ತಿತ್ತು.
ದೀಪ. ಹ್ಮ್ ಹ್ಮ್
ಪ್ರತಿಯೊಂದು ಮನೆಯಲ್ಲಿ ಕರೆಂಟ್ ಇಲ್ಲದಾಗ ನಮ್ಮ ಮನೆಯಲ್ಲಿ ಸಹ ಚಿಮಿಣಿ ಅಂತ ಹೇಳ್ತೇವೆ ನಾವು, ಚಿಮಿಣಿಯನ್ನ ಇಡ್ತಾ ಇದ್ರು.
ಹ್ಮ್ ಹ್ಮ್ ಹೌದು.
ಕರೆಂಟ್ ಇಲ್ಲದಾಗ ನಾವು ಅದನ್ನೇ, ಈಗಿನಾಗೆ ಜನರೇಟರ್ ಇದೆಲ್ಲ ಇದೆ, ಚಾರ್ಜಿಂಗ್ ಲೈಟ್ ಅದೆಲ್ಲ ಇರ್ಲಿಲ್ಲ ಆಗ.
ಚಾರ್ಜಿಂಗ್ ಲೈಟು. ಹ್ಮ್
ಆಗ ಜನಸಂಘದವ್ರದ್ದು ಹೋರಾಟ. ನಾನು ಬಹಳ ಸಣ್ಣ, ನನ್ನ ತಂದೆ ಎಲ್ಲ ಕೂತಿದ್ರು ಹೋರಾಟಕ್ಕೆ, ನಾನು ಹೋಗಿ ಅಲ್ಲಿ ಮಧ್ಯದಲ್ಲಿ ಕೂತೆ.
ಹ್ಮ್
ಕೂತ ಕೂಡಲೇ ಎಲ್ಲ ನಮ್ಗೆ ನನ್ಗೆ ಘೋಷಣೆ ಕೂಗುದು ಇದು ಮಾಡುದು ಅಂದ್ರೆ ಭಾರಿ ಇಷ್ಟ.
ಓ
ಒಂಥರ ದೇಶ ಅಂದ್ರೆ ಒಂಥರ ಹೋರಾಟ ಅಂದ್ರೆ ಬಹಳ ಖುಷಿ ನನ್ಗೆ. ಹೋಗಿ ಕೂತಿದ್ರೆ ಎಲ್ಲ ಡಿ ಸಿ ಆಫೀಸ್ ಮುಂದ್ಗಡೆ ಎಲ್ಲ ಹೋದ್ರು. ಅಷ್ಟೊತ್ತಿಗೆ ಮೆಮೊರಂಡಮ್ ಅವರು ಕೊಡುದು ಉಂಟು, ಮೆಮೊರಂಡಮ್ ಕೊಟ್ರು ಏ ಅವರು.
ಹ್ಮ್ ಹ್ಮ್ ನೀವು ಹೋದ್ರಿ ಜೊತೆಲಿ?
ಅದ್ರ ಜೊತೆ ನಾನೊಂದು ಪುಟ್ಟ ಹುಡುಗಿ ಅಲ್ಲ, ಅವರ ಮಧ್ಯದಲ್ಲಿ ನೋಡ್ಕೊಂಡು ನಾನು ನಿಂತು ಬಿಟ್ಟೆ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಕೇಳಿದ್ರು ನಂಗೆ, ನೀವು ಏನಕ್ಕೆ ನೀನ್ ಸಹ ಬಂದಿದೀಯ ಹೋರಾಟಕ್ಕೆ?
ಹ್ಮ್
ಹೌದು, ಮತ್ತೆ ಕರೆಂಟು ಕೊಡ್ತಾ ಇಲ್ಲ. ಆಗ ನನ್ಗೆ ಸೆವೆಂತ್ ಸ್ಟ್ಯಾಂಡರ್ಡ್, ನಾನು ಪಬ್ಲಿಕ್.
ಹ್ಮ್
ನಾನು ಹೇಳಿದೆ ಪಬ್ಲಿಕ್ ಇದೆ, ನಾನು ಹೇಗೆ ಪಾಸ್ ಮಾಡುದು?
ಹ್ಮ್
ಒಂದು ಕಡೆಯಲ್ಲಿ ಕರೆಂಟ್ ಇಲ್ಲ, ಒಂದು ಕಡೆಯಲ್ಲಿ ಸೀಮೆ ಎಣ್ಣೆ ಇಲ್ಲ, ನಾನು ಪಾಸ್ ಮಾಡುದು ಹೇಗೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಡಿ ಸಿ ನನ್ನ ತಲೆ ಇವತ್ತಿಗೂ ನೆನಪಿದೆ, ತಲೆ ಇದು ಮಾಡಿ ನೀನು ನಿನ್ನನ್ನು ನಾನು ಪಾಸ್ ಮಾಡ್ತೇನೆ ಅಂತ ತಮಾಷೆಯಾಗಿ ಹೇಳಿದ್ರು.
ಹ್ಮ್ ಓಕೆ.
ಆಗ ಬಂದಿತ್ತು ಇದರಲ್ಲಿ ಫ್ರಂಟ್ ಪೇಜ್ನಲ್ಲೇ ಮಾಧ್ಯಮದವರು ಹಾಕಿದ್ರು, ಇದು ಹನ್ನೆರಡು ನಾವು ಓದುವುದು ಹೇಗೆ, ಇದು ಹನ್ನೆರಡು ವರ್ಷದ ಪುಟ್ಟ ಬಾಲಕಿಯ ದಿಟ್ಟ ಪ್ರಶ್ನೆ ಅಂತ ಅದ ಹಾಕಿ ಹಾಕಿದ್ರು.
ಹ್ಮ್ ಓಕೆ. ಓ, ಸೂಪರ್. ಹ್ಮ್ ಹ್ಮ್ ಹ್ಮ್
ಮೊದಲು ಸಣ್ಣ ವಯಸ್ಸಿನಿಂದಲೂ ನಮ್ಮಲ್ಲಿ ನೆರೆ ಬರುವುದೆಲ್ಲ ಜಾಸ್ತಿ.
ಹ್ಮ್
ಆಗ ಕೂಡ ನಾವು ಹೋಗಿ ನನ್ನ ತಂದೆ ಜೊತೆ ಎಲ್ಲ ಕಡೆಯಿಂದೆಲ್ಲ ರೇಷನ್ ಎಲ್ಲ ತಂದು ಅವರಿಗೆ ಉಳಿಲಿಕ್ಕೆ ಸ್ಕೂಲ್ಗಳಲ್ಲೆಲ್ಲ ವ್ಯವಸ್ಥೆ ಮಾಡಿ ಮನೆಯೆಲ್ಲ ಮುಳುಗಿ ಹೋಗ್ತಿದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಎನಿಸ್ಲಿಲ್ಲ ರಾಜಕೀಯಕ್ಕೆ ಬರ್ತೇನೆ ಅಂತ.
ಹ್ಮ್
ಬಟ್ ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡೋದಂದ್ರೆ ನಮಗೆ ತುಂಬಾ ಇಷ್ಟ.
ಹ್ಮ್ ಹ್ಮ್
ನಾನು ತುಂಬಾ ಕೆಲಸವನ್ನ ಸಾಮಾಜಿಕ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಚುನಾವಣೆಯನ್ನ ಮಾಡ್ತಿದ್ದೆವು ನಾವು ಆಗ, ಚುನಾವಣೆಗೆ ಹೋಗ್ತಾ ಇದ್ದೆ ಜನಸಂಘ ಕಾಲದಲ್ಲಿ.
ಹ್ಮ್ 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 ಹ್ಮ್
ಆ ನನ್ಗೆ ಆಸೆ ಆಗುದು, ಇವರೆಲ್ಲ ಕಾಂಗ್ರೆಸ್ನವರು ಕಾರಲ್ಲೆಲ್ಲ ಹೋಗುದು, ನಮ್ಮ ಹತ್ರ ಎಲ್ಲ ಕಾರೆಲ್ಲ ಎಲ್ಲಿ ಉಂಟಾಗ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆದು ಒಂದು ಕಾರು, ನಮ್ ತುಂಬಾ ಅನುಕೂಲವಂತ ಕುಟುಂಬದಿಂದ ನಾನು ಬಂದವಳು. ನನ್ನ ತಂದೆ ನನ್ನ ತಂದೆದ ಕಾರು, ಇನ್ನು ಒಂದು ಕಾರು, ಹಬ್ಬ ಹಬ್ಬ ಅಂದ್ರೆ ಒಂದು ತಪ್ಪಿದ್ರೆ ಎರಡು ಕಾರು ಬಿಟ್ರೆ ನಮ್ಮ ಪಾರ್ಟಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಯಾರ ಹತ್ರ ಕಾರು ಇಲ್ಲ, ಕಾರ್ ಇರುವವರಿಲ್ಲ.
ಹ್ಮ್ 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 ಹ್ಮ್
ಸಂಖ್ಯೆಯನ್ನು ಸ್ವಲ್ಪ ಜನ ಇದು ಮಾಡುವವರು, ನಾವೇ ಫೀಡ್ ಮಾಡಬೇಕು, ನಾವೇ ಕೆಲಸ ಮಾಡಬೇಕು ಅಂತ ವ್ಯವಸ್ಥೆ. ಆಗ ನಂಗೆ ಅನಿಸ್ತೈತೆ, ಅಯ್ಯೋ ನಮ್ಗೆ ಯಾವಾಗ ನಾವು ನೋಡ್ತೇವೆ ಅಂತ.
ಹ್ಮ್
ಹಾಗೆ ಹೋರಾಟ ಮಾಡಿ ಬಂದವಳು ನಾನು. ಆ ಆ ರೀತಿ ಕೆಲಸ ಮಾಡುದು.
ಹ್ಮ್
ಚುನಾವಣೆಯಲ್ಲಿ ನಂಬ್ತೀರಾ ಇಲ್ವಾ, ನೂರು ಓಟು ಇನ್ನೂರು ಡೆಪಾಸಿಟ್ ಅಂತ ನಮ್ಮ ಮುಖಕ್ಕೆ ಬರುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಪೊಲೀಸ್ ಸ್ಟೇಷನ್ಗೆ ಏನಾದ್ರೆ ನಾವು ಹೋರಾಟ ಮಾಡಿ ಹೋದ್ರೆ ನಮ್ಮನ್ನು ಬನ್ನಿ ಕೂತ್ಕೊಳ್ಳಿ ಅಂತ ಹೇಳುದಿಲ್ಲ.
ಹ್ಮ್
ಯಾವ್ದೋ ಒಂದು ಪ್ರ ಏನ ಬಂತು ಹೋಗ್ತಾರೆ ಅಂತಂದ್ರೆ ನಾವು ಅಷ್ಟು ಶಕ್ತಿ ಆ ಲೆವೆಲ್ನಲ್ಲಿ ನಾವು ಹೋರಾಟ ಮಾಡಿ ಬಂದಿದ್ದೇನೆ ನಾನು.
ಹ್ಮ್ ಹ್ಮ್ ಹ್ಮ್
ನಾನು ಮೊದಲು ಮಾಡಿದಂಥ ಕೆಲಸ ಬಾಗಿಲು ತೆಗೆಯುವುದು.
ಹ್ಮ್
ನೀವು ಹ್ಯಾಂಡ್ ಬಿಲ್ ಕೊಡ್ತಾರಲ್ಲ, ಆಗ ಪಂಚಾಯತಿ ಇದು ಪುರಸಭೆ ಇಲೆ ಇಲೆಕ್ಷನ್ ಇರ್ತದೆ, ಆಗ ಪಕ್ಷದ ಚಿಹ್ನೆ ಇಲ್ಲ, ಆನೆ ಕುದುರೆ ಒಂಟೆ ಈ ರೀತಿ ಚಿಹ್ನೆಗಳು.
ಓಕೆ. ಹಾ ಹ್ಮ್ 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 ಹೌದು. ಹ್ಮ್
ಈ ಆನೆ ಕೊಡಿ ಒಂಟೆ ಬಂತು, ಹೀಗೆ ತಮಾಷೆ ಮಾಡ್ತಾ ನಮ್ಗೆ ಕೆಲಸ ಬೆಲ್ ಮಾಡೋದು, ಬಾಗಿಲು ತೆಗೆಯುದು, ಇವರು ಬಂದು ದೊಡ್ಡವರು ಬಂದು ಹ್ಯಾಂಡ್ ಬಿಲ್.
ಒಂಟೆ ಕೊಡು. ಹ್ಮ್ ಹ್ಮ್
ಆ ಮಟ್ಟದಿಂದ ನಾನು ಕೆಲಸ ಮಾಡಿ ಬಂದವಳು.
ಹ್ಮ್ ಹ್ಮ್
ಮತ್ತೆ ಮನೆಯಲ್ಲಿ ಒಳ್ಳೆ ನನಗೆ ಸಪೋರ್ಟ್ ಸಿಕ್ಕಿತ್ತು ಎಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಂದ ಮೇಲೆ ಗಂಡನ ಮನೆಯಲ್ಲೂ ಆಗಿರ್ಬೋದು, ಅಲ್ಲಿ ತಂದೆ ಮನೆಯಲ್ಲಿ ಸಹ ನನಗೆ ಸಪೋರ್ಟ್ ಸಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನಾನು ರಾಜಕಾರಣಕ್ಕೆ ಬರ್ಲಿಕ್ಕೆ ನಂಗೇನು ಅಷ್ಟು ಕಷ್ಟ ಆಗ್ಲಿಲ್ಲ, ಇದಾಗ್ಲಿಲ್ಲ.
ಹ್ಮ್
ಬಟ್ ಪುರುಷ ಪ್ರಧಾನ ಸಮಾಜ ಅಂತ ನೀವು ಹೇಳಿದ್ರಿ.
ಹ್ಮ್
ಈಗ ಇವತ್ತಿನ ಸ್ಥಿತಿ ನೋಡಿದ್ರೆ ಬಹುಶಃ ಇವರು ಸ್ವಾಮಿ ವಿವೇಕಾನಂದರು ಹೇಳಿದ್ರಲ್ಲ, ಹೆಣ್ಣು ಮಗಳ ಸಮಸ್ಯೆ ಬಗೆಹರಿಸಬೇಕಾದ್ರೆ ಅವಳನ್ನು ಶಿಕ್ಷಿತಳನ್ನಾಗಿ ಮಾಡಿ, ಆಗ ಅವಳ ಸಮಸ್ಯೆಯನ್ನು ಅವಳೇ ಬಗೆಹರಿಸ್ಕೊಳ್ತಾಳೆ ಅಂತ.
ಕರೆಕ್ಟ್.
ಅದು ನೂರಕ್ಕೆ ನೂರು ನಿಜ. ಮುಂಚೆ ನಾವು ಏನಾದ್ರೆ ಪಾರ್ಟಿಯಲ್ಲಿ ನಾನು ಮುಂಚೆ ಇದ್ದಾಗ ಏನಾದ್ರೆ ಕೆಲಸ ಆಗ್ಬೇಕಿದ್ರೆ ನಾವೇ ಹೋಗ್ಬೇಕಿತ್ತು, ಹೋಗಿ ಪುರುಷರ ಹತ್ರ ಕೇಳಬೇಕು, ಅವ್ರು ಮಾಡಬೇಕು, ಈ ವ್ಯವಸ್ಥೆ ಇತ್ತು ಮುಂಚೆ. ಈಗ ಹಾಗೆ ಇಲ್ಲ. ಈಗ ಯಾಕೆಂದ್ರೆ ಶಿಕ್ಷಣ ಅಂದ್ರೆ ಡಿಗ್ರಿ ಮಾತ್ರ ಅಲ್ಲ, ಶಿಕ್ಷಣ ಅಂದ್ರೆ ರಾಜಕೀಯ ಶಿಕ್ಷಣವನ್ನು ಸಹ ಭಾರತೀಯ ಜನತಾ ಪಕ್ಷ ಕೊಡುತ್ತೆ.
ಹ್ಮ್ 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 ಓಕೆ.
ಪಾರ್ಟಿಯಲ್ಲಿ ನಮ್ಗೆ ರಾಜಕೀಯ ಶಿಕ್ಷಣವನ್ನು ಕೊಡ್ತಾರೆ, ಪ್ರಶಿಕ್ಷಣ ಶಿಬಿರ ಮಾಡಿ.
ಹ್ಮ್
ಇವತ್ತು ಯಾವುದೇ ಕಾರ್ಯಕ್ರಮ ಪುರುಷರಿಗಿಂತ ಚೆನ್ನಾಗಿ ನಾವೇ ಮಾಡ್ತೇವೆ.
ಹ್ಮ್ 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 ಹೌದು ಹೌದು.
ನಮ್ಮ ಹತ್ರವೇ ಹೇಳ್ತಾರೆ ಮಹಿಳಾ ಮೋರ್ಚಾ ನೀವು ಮಾಡಿ ಅಂತ ಹೇಳಿದ್ರೆ ನಾವೇ ಆರ್ಗನೈಸ್ ಮಾಡ್ತೇವೆ, ಎಲ್ಲ ವ್ಯವಸ್ಥೆ ಮಾಡ್ತೇವೆ, ಅವರು ಬಂದು ವೇದಿಕೆ ಬಂದು ಕೂತು ಹೋಗ್ತಾರೆ.
ಎಸ್. ಹ್ಮ್ ಹ್ಮ್
ಮುಂಚೆ ಹಾಗೆ ಇಲ್ಲ, ಮಹಿಳೆಯರ ಕಾರ್ಯಕ್ರಮನೂ ಕೂಡ ಪುರುಷರೇ ಯೋಜನೆ ಮಾಡ್ಬೇಕಿತ್ತು, ಎಲ್ಲ ಮಾಡ್ಬೇಕಿತ್ತು.
ಹ್ಮ್ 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 ಹ್ಮ್
ಬಹಳ ಬದಲಾವಣೆ ಆಗಿದೆ. ಮತ್ತೆ ಮಹಿಳೆಯರು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ, ನಾನು ಹೇಳಿಕೊಂಟು ಮಹಿಳೆಯರಿಗೆ ಯಾವಾಗಲೂ ಮಹಿಳೆಯರು ಸಶಕ್ತರು.
ಹ್ಮ್ ಹ್ಮ್
ಯಾವುದೇ ಪುರುಷ ಪ್ರಧಾನ ಸಮಾಜ ಆಗ್ಲಿ, ಈಗ ನಿಮ್ಮನ್ನೇ ಉದಾಹರಣೆಯಾಗಿ ತೆಗೆದುಕೊಳ್ಳಿ, ನಾವು ಮಾಡ್ತೇವೆ ಅಂತ ಹೇಳಿದ್ರೆ ಖಂಡಿತ ನಾವು ಮಾಡ್ತೇವೆ.
ಕರೆಕ್ಟ್.
ಆ ಚಾಲೆಂಜ್ ಪ್ರತಿ ಒಂದು ಹೆಣ್ಮಗಳ ಹತ್ರ ಇದೆ. ಕೆಲವರಿಗೆ ಅವಕಾಶದ ಇದಿರ್ತದೆ, ಕೆಲವು ಮನೆಯಲ್ಲಿ ಬಿಡುದೇ ಇಲ್ಲ, ಇದಾಗುತ್ತೆ.
ಕರೆಕ್ಟ್.
ನಮ್ಗೆ ಎಲ್ಲ ಕಡೆ ಸ್ವಲ್ಪ ಫ್ರೀ ಬಿಟ್ರೆ ನಾವು ಚಂದ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ ಹೆಣ್ಮಕ್ಳು.
ಹ್ಮ್ ಹ್ಮ್
ಮತ್ತೆ ಇನ್ನೂ ನಾವು ಪುರುಷ ಪ್ರಧಾನ ಸಮಾಜ ಸಮಾಜ ಅಂತ ಹೇಳದ ಬದಲು ಈಗ ಮಹಿಳಾ ಪ್ರಧಾನ ಸಮಾಜವೇ ಇನ್ನು ತರ್ಟಿ ತ್ರೀ ಪರ್ಸೆಂಟ್ ಬಂದ್ರೆ ಅಲ್ಲಿ ಇಲ್ಲಿ.
ಹ್ಮ್ <laughs> ಓಕೆ.
ಆದ್ರೆ ಬಹಳ ಕಷ್ಟ ಹೆಣ್ಮಕ್ಕಳು ರಾಜಕಾರಣಕ್ಕೆ ಬರೋದು ಪುರುಷರು ಬಂದಷ್ಟು ಸುಲಭ ಇಲ್ಲ, ಬಹಳ ಸುಲಭ ಇಲ್ಲ.
ಅದೇ ನಾನು ಕೇಳಿದ್ದು.
ಯಾಕೆಂದ್ರೆ ನನ್ಗೆ ನಮ್ಗೆ ಕೊಟ್ಟಿರ್ಬೋದು, ಅನುಕೂಲ ಇರ್ಬೋದು, ಮನೆಯಲ್ಲಿ ಅವಕಾಶ ಇರ್ಬೋದು, ಆದ್ರೆ ಹೆಣ್ಣು ಅವಳ ಮನಸ್ಸಿನಲ್ಲಿ ಒಂದಿರ್ತದೆ, ನೀನು ಎಷ್ಟೇ ಗಂಡು ಮಕ್ಕಳು ಹೊರಗೆ ಹೋದ್ರೆ ಅವ್ರಿಗೆ ಅಷ್ಟು ಚಿಂತೆ ಇರುವುದಿಲ್ಲ ರಾಜಕೀಯ ಕ್ಷೇತ್ರದಲ್ಲಿ, ಅವ್ರಿಗೆಲ್ಲ ರೆಡಿಯಾಗಿ ಟೇಬಲ್ ಇರ್ತಿದೆ.
ಹ್ಮ್
ಒಂದು ಹೆಣ್ಣು ಮನೆ ಬಿಟ್ಟು ಹೋಗ್ಬೇಕಂತ ಹೇಳಿದ್ರೆ ಅವಳು ತಿನ್ನುವ ವ್ಯವಸ್ಥೆ, ಮನೆಯಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆ ಅಡಿಗೆ ಮಾಡಿಕೊಡ್ಬೇಕು, ಅದು ವ್ಯವಸ್ಥೆ ಇರ್ಬೇಕು.
ಹೌದಪ್ಪ.
ಮನೆಯಲ್ಲಿ ಕೆಲಸದವರು ಇದ್ರೂ ಕೂಡ ನಾವು ಮಾಡ್ತೇವೆ, ಮಾಡ್ಬೇಕು. ಹೋದ್ರೆ ಊಟ ಮಾಡಿದ್ರ, ತಿಂದ್ರ, ಈ ಮನೆಯ ಸೆಳೆತ ಉಂಟಲ್ಲ ಪ್ರತಿಯೊಂದು ಹೆಣ್ಮಕ್ಕಳಲ್ಲಿ ಇದೆ.
ಹ್ಮ್
ನೀವು ಎಷ್ಟೇ ದೊಡ್ಡ ಲೀಡರ್ ಆಗ್ಲಿ, ಎಷ್ಟೇ ದೊಡ್ಡ ಕೆಲಸ ಮಾಡ್ಲಿ, ನೀವು ನೀವು ಕೂಡ ಯಾರೇ ಆಗ್ಲಿ ಮಾಡಿದ ಕೂಡಲೇ ಮನೆಯಲ್ಲಿ ಗಂಡು ಮಕ್ಕಳಿಗೆ ಆದ್ರೆ ಮನೆಗೆ ಹೋದ ಕೂಡಲೇ ಎಲ್ಲ ರೆಡಿ ಸಿಗುತ್ತೆ, ನಿಮ್ಗೆ ರೆಡಿ ಸಿಗೋಲ್ಲ ಹೆಣ್ಮಕ್ಕಳಿಗೆ, ನೀವೇ ಮಾಡ್ಬೇಕು ಅಥವಾ ಹೋಗುವಾಗ ತಯಾರು ಮಾಡಿ ಇಡಬೇಕು. ಈ ವ್ಯವಸ್ಥೆ ಇರೋದ್ರಿಂದ ಬಹಳ ಕಷ್ಟ ಇದೆ ಹೆಣ್ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕಷ್ಟ ಅಲ್ಲ, ಸ್ವಲ್ಪ ತೊಂದರೆ ಇದೆ.
ಹ್ಮ್
ಅಷ್ಟು ಈಸಿಯಾಗಿ ಪುರುಷರಷ್ಟು ಈಸಿಯಾಗಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಮಹಿಳೆ ಅಂತ ಹೇಳಿದ ಕೂಡಲೇ ಒಂದು ಅಟ್ಯಾಕ್ ಮಾಡುವಂಥದ್ದು ಇದೆ ಕ್ಯಾರೆಕ್ಟರ್ ಮೇಲೆ, ಇದು ಬಹಳ ಈಸಿಯಾಗಿ ತಗೊಳ್ಕೊಳ್ತಾರೆ. ಆದ್ರಿಂದ ಸ್ವಲ್ಪ ಮಹಿಳೆ ಹೆದರುದು ಅದಕ್ಕೆ, ಕ್ಯಾರೆಕ್ಟರ್ ವೈಸ್ಗೆ ಅಟ್ಯಾಕ್ ಮಾಡಿದ್ರೆ ಸ್ವಲ್ಪ ಹಿಂಜರಿತಾರೆ ಕೆಲವರು, ಕ್ಯಾರೆ ಅನ್ನೋದಿಲ್ಲ ಕ್ಯಾರೆಕ್ಟರ್ ವೈಸ್ಗೆ ಮಾಡಿದ್ರೆ.
ಕರೆಕ್ಟ್.
ಆದ್ರಿಂದ ಆ ದಾಳವನ್ನು ಈಗ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ.
ಹ್ಮ್
ಆದ್ರೆ ಮುಂಚೆ ನಾವೆಲ್ಲ ರಾಜಕಾರಣದಲ್ಲಿ ಇರ್ತಾ ಬಹಳ ಸೂಕ್ಷ್ಮವಾಗಿತ್ತು, ಈಗ ಏನ ಆ ರೀತಿ ಇಲ್ಲ. ಆದ್ರಿಂದ ಕಷ್ಟನೂ ಅಲ್ಲ ಸುಲಭನೂ ಅಲ್ಲ, ಪುರುಷರಷ್ಟು ಸುಲಭ ಅಲ್ಲ, ಬಟ್ ಸಾಧನೆ ಮಾಡಿದ್ರೆ ಪುರುಷಕ್ಕಿಂತ ಚೆನ್ನಾಗಿ ಮಹಿಳೆ ಸಾಧನೆ ಮಾಡಿ ತೋರಿಸ್ಬೋದು.
ಎಸ್, ಹನ್ನೆರಡನೇ ವರ್ಷಕ್ಕೆ ಡಿ ಸಿ ಅವ್ರನ್ನ ಪ್ರಶ್ನೆ ಮಾಡಿದ್ದಾಯ್ತು. ಹದಿನಾಲ್ಕನೇ ವರ್ಷಕ್ಕೆ ನೀವು ಅರೆಸ್ಟ್ ಆಗಿದ್ರಂತೆ, ಯಾಕೆ?
ತುರ್ತು ಪರಿಸ್ಥಿತಿ.
ಹದಿನಾಲ್ಕನೇ ವರ್ಷದಲ್ಲಿ ಅರೆಸ್ಟ್ ಆಗುವಂಥದ್ದು?
ಹೌದು, ಇಲ್ಲ, ಅದು ಏನಾಯ್ತು ಅಂತ ಹೇಳಿದ್ರೆ ಆಗ ಒಂದು ಸಿಚುವೇಶನ್, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನನ್ನ ಬಿ ಎಸ್ ಇವರು ಶಾರದಾ ಆಚಾರಿ ಅಂತ ಆಗ ಅವರ ನೇತೃತ್ವದಲ್ಲೆಲ್ಲ ಹ್ಯಾಂಡ್ ಬಿಲ್ ಎಲ್ಲ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅವರ ನೇತೃತ್ವದಲ್ಲಿ ಎರೆಸ್ಟ್ ಆಗ್ಬೇಕು ಅಂತ ಹೆಣ್ಮಕ್ಕಳದೊಂದು ಗುಂಪು, ಎಲ್ಲ ಮದ್ವೆ ಆದವರು, ಸ್ಟೂಡೆಂಟ್ ಅಲ್ಲ, ಎಲ್ಲ ದೊಡ್ಡ ದೊಡ್ಡವರದ್ದು ಗುಂಪಿತ್ತು.
ಹ್ಮ್ ಹ್ಮ್
ಅವರು ಬರುದಿಲ್ಲ, ಅವರು ನಮ್ಮನ್ನು ನೇತೃತ್ವ, ಸ್ಟೂಡೆಂಟ್ ಅನ್ನ ನೇತೃತ್ವವನ್ನು ವಹಿಸ್ಬೇಕಂತ ಇತ್ತು ಶಾರದಾಚಾರ್ಯ.
ಓಕೆ. ಹಾ
ಅವರಿಗೆ ಪೊಲೀಸ್ನವರನ್ನು ಕಣ್ತಪ್ಪಿಸಿ ಅವರು ಬರ್ಬೇಕು. ನಮ್ದು ಮೆರವಣಿಗೆ ಸ್ಟಾರ್ಟ್ ಆಗಿದೆ, ನಾವೆಲ್ಲ ಹೋಗ್ತಾ ಇದ್ವಿ ಪ್ರೊಟೆಸ್ಟ್.
ಓಕೆ. ಓ, ಅಲ್ಲೂ ಪ್ರೊಟೆಸ್ಟ್ ನಿಮ್ದು? ಹ್ಮ್
ನಾನು ಸ್ವಲ್ಪ ಉದ್ದ ಇದಿದೆಲ್ಲ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ ನಾನು ಹದ್ನಾಲ್ಕು ವರ್ಷ ಎಲ್ಲ ಅಂತ.
ಓಕೆ.
ಡಾಕ್ಟರ್ಸ್, ಇಂಜಿನಿಯರ್ಸ್, ನಮ್ಮ ಸ್ಟೂಡೆಂಟ್ ಅನ್ನ ಅವ್ರು ಲೀಡ್ ಮಾಡ್ತಾ ಇದ್ರು. ಕೊನೆಗೆ ನಮ್ಮನ್ನು ಅರೆಸ್ಟ್ ಮಾಡಿದ್ರು, ಅವ್ರು ಬಂದೇ ಇಲ್ಲ ನಮ್ಮ ಜೊತೆ.
ಓ
ಆಮೇಲೆ ಅವರು ಅವ್ರಿಗೆ ಹೋಗ್ಲೇಬೇಕು, ಮರ್ಯಾದೆ ಪ್ರಶ್ನೆ, ಒಬ್ಬರೇ ಹೋಗುದು ಹೇಗೆ ಹೋರಾಟ ಮಾಡ್ಲಿಕ್ಕೆ.
ಹ್ಮ್
ಕೊನೆಗೆ ನಮ್ಮ ತಾಯಿ, ಆಗ ನನ್ನ ತಾಯಿ ಅರೆಸ್ಟ್ ಆದ್ರು. ನನ್ನ ತಾಯಿ ನಮ್ಮನ್ನು ಎರಡು ದಿನಕ್ಕೆ ಬಿಟ್ರು, ಅವರನ್ನು ಹದಿನಾರು ಜನರನ್ನ ಒಂದು ತಿಂಗಳು ಇಪ್ಪತ್ತಾರು ದಿನ ಇಟ್ಕೊಂಡ್ರು, ಡಿ ಐರಲ್ಲಿ ಒಳಗೆ ಹಾಕಿದ್ರು.
ಓ ಹ್ಮ್ ಇಟ್ಕೊಂಡ್ರಂತೆ. ಹೌದು.
ಎಂಟು ಜನ ಮಕ್ಕಳು ನಾವು, ಅಮ್ಮ ಇಲ್ಲ, ಯಾವ ಪರಿಸ್ಥಿತಿ.
ಹ್ಮ್ ಹ್ಮ್
ನಿಜ ಹೇಳ್ತೇನೆ, ಇದೇ ನನ್ಗೆ ತುರ್ತು ಪರಿಸ್ಥಿತಿ ಅಂತ ಹೇಳಿದ್ರೆ ಅದು ಅನುಭವಿಸಿದವರಿಗೆ ಗೊತ್ತುಂಟು. ತುರ್ತು ಪರಿಸ್ಥಿತಿ ನಾವು ಎರಡು ಶಬ್ದದಲ್ಲಿ ಮುಗಿಸ್ಬೋದು. ಆವತ್ತು ಕೊಟ್ಟಷ್ಟು ತೊಂದರೆ ಈ ಸರ್ಕಾರ ನಿಮ್ಮ ಮಾಧ್ಯಮಕ್ಕೂ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ. ಹೋರಾಟ ಮಾಡಿದ ನಾವು ಕಳ್ಕೊಂಡದ್ದು ಎಷ್ಟು ಅಂತ ಹೇಳಿದ್ರೆ, ಇವತ್ತಿಗೊಬ್ಬರು ಮಧುಕರ್ ಅಂತ, ಇವತ್ತಿಗೂ ಪಾಪ ಅವರಿಗೆ ನಡಿಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್
ಬ್ಯಾಂಕಿನಲ್ಲಿ ಎಂಪ್ಲಾಯ್ ಆಗಿದ್ರು ಅವರು, ಇವತ್ತಿಗೂ ಆ ನೋವನ್ನು, ಅಂದ್ರೆ ಏರೋಪ್ಲೇನ್ ಹಾಕಿ ಅವರಿಗೆ ಹೊಡೆದದ್ದು, ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ರು ಹೇಗೆ.
ಯಾವ ವರ್ಷ ಮೇಡಮ್ ಅದು? ಇಸ್ವಿ ಏನು ಅದು?
Seventy seven seventy six seventy seven ಬಹಳ ಸೆವೆಂಟಿ ಫೈವ್ ಸೆವೆಂಟಿ ಸಿಕ್ಸ್
ಹ್ಮ್ ಹ್ಮ್ ಹೇಗಿತ್ತು ಅವಾಗಿನ ಪರಿಸ್ಥಿತಿ? ನಾನು ಹುಟ್ಟೇ ಇರ್ಲಿಲ್ಲ ಇನ್ನೂ ಅವಾಗ.
ನೀವು ಹುಟ್ಟಿರ್ಲಿಲ್ಲ, ನಾವು ಹೇಳಲಿಕ್ಕೆ ಆಗುದಿಲ್ಲ. ಆಗ ಅದು ಸೆವೆಂಟಿ ಸೆವೆನ್ನಲ್ಲಿ ಹೋರಾಟಗಳು, ನಾನು ಲಾಠಿ ಪೆಟ್ಟನ್ನು ತಿಂದಿದ್ದೆ.
ಹ್ಮ್
ಯಾಕೆಂದ್ರೆ ಹೋರಾಟ ಮಾಡುವವರು ಕೇವಲ ಭಾರತ್ ಮಾತಾಕಿ ಜೈ ಇಷ್ಟು ಹೇಳಿದ್ರೆ ಸಾಕು ನಮ್ಗೆ.
ಹ್ಮ್ ಹ್ಮ್
ಇಷ್ಟು ಹೇಳಿ ಹಾರ ಹಾಕೊಂಡು ನಾವು ಮೆರವಣಿಗೆಗೆ ಹೋಗುದು. ಆ ನಮ್ಮ ಹಿಂದೆ ಯಾರು ಹೋರಾಟ ಮಾಡುವವರು ಹಾರ ಹಾಕುವವರು, ಅವರ ಹಿಂದೆ ನಾವೆಲ್ಲ ಕೆಲವು ಗುಂಪು ಹೋಗ್ತವೆ.
ಹ್ಮ್
ಒಂದೊಂದು ತಿಂಗಳಿಗೆ ಒಂದು ಹತ್ತು ಜನ ಹತ್ತು ಜನ ಹೀಗೆ ಸತ್ಯಾಗ್ರಹಿಗಳು ಅರೆಸ್ಟ್ ಆಗ್ತಾ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಿಂದಿನಿಂದ ಅವರು ಲಾಠಿಯಲ್ಲಿ ಬೀಜು, ನಾನು ಒಂದು ಓಡಿದ್ದೇನೆ, ಇವತ್ತಿಗೂ ನಂಗೆ ನೆನಪುಂಟು. ಬಟ್ಟೆಯನ್ನೆಲ್ಲ ಮೇಲೆ ಎತ್ತಿ ಉದ್ದ ಲಂಗ ಹಾಕಿದ್ದೆ, ಫ್ರಾಕ್ ಆಗಿ ಓಡಿದೆ ನಾನು, ಉದ್ದ ಲಂಗವನ್ನು ಎತ್ತಿ ಇಟ್ಕೊಂಡು ಓಡ್ಲಿಕ್ಕೆ ಆಗುದಿಲ್ಲಲ್ಲ, ಆದ್ರೂ ಒಂದು ಏಟು ಸಿಕ್ಕಿದೆ ನಂಗೆ ಲಾಠಿಯಲ್ಲಿ.
<laughs> ಫ್ರಾಕು. ಹ್ಮ್
ಆದ್ರಿಂದ ಬಹಳ ಕಷ್ಟ ತುಂಬಾ ಮನೆಯಲ್ಲಿ ನಾವೆಲ್ಲ.
ಹ್ಮ್
ಅದೊಂದು ಬಹಳ ಒಂಥರ ಹುರುಪು ಹೋರಾಟ.
ಹ್ಮ್ ಹ್ಮ್
ಆ ಆ ಹೋರಾಟದಲ್ಲಿ ಆ ಕಹಳೆಯನ್ನೆಲ್ಲ, ಪತ್ರಿಕೆ ಇಲ್ಲಲ್ಲ, ಕಹಳೆ ಪ್ರಿಂಟ್ ಆಗ್ತಾ ಇತ್ತು.
ಹ್ಮ್
ಆ ಕಹಳೆಯನ್ನೆಲ್ಲ ನಾವು ಇದಕ್ಕೆ ಜೈಲಿಗೆ ಬಿಸಾಡುವಂಥದ್ದು, ಕಹಳೆಯನ್ನೆಲ್ಲ ಅಂಗಿಯೆಲ್ಲ ಒಳಗಡೆ ಇಟ್ಕೊಂಡು ಮೆಲ್ಲ ತರುವಂಥದ್ದು, ಸಿಕ್ಕಿದ್ರೆ ಇದ್ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಮನೆಗಳಿಗೆ ದಾಳಿಕೊ ಮಾಡುದು, ಮನೆ ಸಾಮಾನುಗಳನ್ನೆಲ್ಲ ಎಳ್ದಾಕುದು. ನಮ್ಮ ದೇಶದಲ್ಲಿ ನಮ್ಮ ಸ್ವತಂತ್ರ ರಣ, ಎಷ್ಟು ಮನೆಗಳನ್ನು ದೋಚ್ಕೊಂಡು ಹೋಗುದು ಅಂದ್ರೆ ಅಟ್ಯಾಕ್ ಮಾಡುವಾಗ ಹ್ಮ್ ಬಹಳಷ್ಟು ನೋವನ್ನು ತಿಂದಾರೆ, ಬಹಳಷ್ಟು ಹೊಡೆತ.
ಹ್ಮ್
ಕೆಲವರೆಲ್ಲ ಪಾಪ ಹೋರಾಟಗಾರರು ತುಂಬಾ ಗಂಡು ಮಕ್ಕಳು ತುಂಬಾ ಜೋರಿರ್ತಿದ್ರು ಅವರು, ಅಂದ್ರೆ ಹೋರಾಟ ಮಾಡ್ತಾರೆ, ಬಿಡ್ತಿರ್ಲಿಲ್ಲ.
ಹ್ಮ್
ಎಲ್ಲೆಲ್ಲಿಂದ ಒಬ್ಬ ಹಿತವಾಣಿ ಪತ್ರಿಕೆ ಅಂತ ನಂಗೆ ಇವತ್ತಿಗೂ ನೆನಪುಂಟು, ನಾರಾಯಣ್ ಅಂತ. ಕೊಡಗಿನಿಂದ ಎಲ್ಲೆಲ್ಲಿ ಅವನನ್ನು ಹಿಡಿಲಿಕ್ಕೆ ಅರೆಸ್ಟ್ ಮಾಡ್ಲಿಕ್ಕೆ ಬರುವಾಗ ಎಲ್ಲೆಲ್ಲಿ ಕಾಡು ಮೇಡು ತಪ್ಪಿಸಿ ಆ ರಕ್ತ ಎಲ್ಲ ಸೋರ್ತಾ ಇತ್ತು ಅವರು ನಮ್ಮ ಮನೆ ತಲುಪುವಾಗ. ಅವರನ್ನು ನಾವು ಅಡಗಿಸಿಡುದು ಪುನಃ ಅರೆಸ್ಟ್ ಮಾಡಬಾರ್ದಂತ.
ಓ
ಅವರೆಲ್ಲ ಪತ್ರಿಕೆ, ನಿಮ್ಮ ಪತ್ರಿಕೆ ಇರ್ಲಿಲ್ಲ ಅಲ್ಲ ಆಗ, ಅವರು ಹಿತವಾಣಿ ಪ್ರೆಸ್ ಅವರದು, ಇವತ್ತಿಗೂ ನೆನಪುಂಟು.
ಹ್ಮ್ ಹ್ಮ್ ಓ.
ಈ ರೀತಿ ಹೇಳಿಕ್ ಹೋದ್ರೆ ಬಹಳಷ್ಟಿದೆ ತುರ್ತು ಪರಿಸ್ಥಿತಿಯ ಬಗ್ಗೆ ಉಂಟಲ್ಲ. ಇವರು ಕಾಂಗ್ರೆಸ್ನವರು ಹೇಳ್ತಾರೆ ನಾವು ಸ್ವಾತಂತ್ರ್ಯ ತಂದದ್ದು, ಪುಣ್ಯಾತ್ಮರು ನೀವಲ್ಲ, ಸ್ವತಂತ್ರ ಎಲ್ಲರೂ ಸೇರಿ ತಂದಂತ ಸ್ವತಂತ್ರ ಅದು. ಆದ್ರೆ ಸ್ವತಂತ್ರವನ್ನು ಭಾರತದಲ್ಲಿ ಸ್ವತಂತ್ರವನ್ನು ತೆಗೆದವರು ಯಾರ ಕೀರ್ತಿ ಇದ್ರೆ ನಿಮ್ದೆ. ತುರ್ತು ಪರಿಸ್ಥಿತಿ ಅಂದು ಸ್ವತಂತ್ರವನ್ನು ತೆಗೆದವರು ಯಾರಿದ್ರು ಅದು ಕಾಂಗ್ರೆಸ್ ಅಂತ ಹೇಳ್ಬೋದು.